ಮೊದಲೆಲ್ಲ ಪಾಕಿಸ್ತಾನಿಯರು ಭಾರತಕ್ಕೆ ಬಂದು ಭಯೋತ್ಪಾದನೆ ಮಾಡಿ ಹೋಗ್ತಿದ್ರು. ಈಗೇನ್ ನಡೀತಿದೆ ಗೊತ್ತಾ? ಅವ್ರು ಇಲ್ಲಿವರೆಗೂ ಬರಬೇಕಾಗೇ ಇಲ್ಲ, ನಮ್ಮವರೇ ಅಲ್ಲಿಗೆ ಹೋಗ್ತಾರೆ, ಆ ಭಯೋತ್ಪಾದಕರನ್ನ ಅಲ್ಲೇ ಮುಗಿಸಿ ಬಂದ್ಬಿಡ್ತಾರೆ. ಅನ್ನೋನ್ ಗನ್ಮ್ಯಾನ್ಗಳು ದಿನ ಬೆಳಗಾದ್ರೆ ಪಾಕಿಸ್ತಾನದಲ್ಲಿ ಒಬ್ಬರನ್ನಲ್ಲ ಒಬ್ಬರನ್ನ ಕೊಲ್ತಾ ಇದ್ದಾರೆ. ನಾನೊಂದು ಲಿಸ್ಟ್ ನಿಮ್ ಮುಂದೆ ಇಡ್ತೀನಿ. ಅನ್ನೋನ್ ಗನ್ಮ್ಯಾನ್ ಕಾರ್ಯಾಚರಣೆ: ಜುಹೂರ್ ಮಿಸ್ತ್ರಿ, ರುಪದ್ಮನ್ ಸಿಂಗ್ ಮಲಿಕ್, ಹರ್ವಿಂದರ್ ಸಿಂಗ್ ಸಂಧು, ಅಜಾಜ್ ಅಹಮದ್ ಅಹಂಗಾರ್, ಸೈಯದ್ ಖಾಲಿದ್ ರಜಾ, ಬಶೀರ್ ಅಹಮದ್ ಪೀರ್, ಸೈಯದ್ ನೂರ್ ಶೋಲಬಾರ್, ಪರಮ್ಜಿತ್ ಸಿಂಗ್ ಪಂಜ್ವಾರ್, ಅವತಾರ್ ಸಿಂಗ್ ಖಂಡಾ, ಹರ್ದೀಪ್ ಸಿಂಗ್ ನಿಜ್ಜಾರ್, ಸರ್ದಾರ್ ಹುಸೇನ್ ಅರೇನ್, ಅಬು ಕಾಸಿಂ ಕಾಶ್ಮೀರ್, ಸುಖದೋಳ್ ಸಿಂಗ್, ಜಿಯಾವುರ್ ರೆಹಮಾನ್, ಶಾಹಿದ್ ಲತೀಫ್, ದಾವೂದ್ ಮಲಿಕ್, ಅಕ್ರಮ್ ಖಾನ್ ಅಲಿಯಾಸ್ ಅಕ್ರಮ್ ಘಾಜಿ. ಮಿತ್ರ, ಈ ಲಿಸ್ಟ್ ಇದೆಯಲ್ಲ, ಮೂರ್ ತಿಂಗಳಿಂದ ಮಾಡಿರೋದು ನಾನು. ಈಗ ಹೊಸದಾಗಿ ಮಾಡಿದ್ರೆ ಇನ್ನು ಹನ್ನೆರಡು ಜನರನ್ನ ಸೇರಿಸ್ಬೇಕು ಅದ್ರೊಳಗೆ. ವಾರಕ್ಕೆ ಇಬ್ಬರು ಭಯೋತ್ಪಾದಕರನ್ನಾದ್ರೂ ಎತ್ತಾ ಇದ್ದಾರೆ. ಯಾರು ತೆಗಿತಾ ಇದ್ದಾರೆ ಅಂತ ಪಾಕಿಸ್ತಾನದವ್ರಿಗೆ ಗೊತ್ತೇ ಆಗ್ತಿಲ್ಲ. ಅವರು ತಮ್ಮ ಮನೇಲಿ ಏನೋ ಕುಡಿತಾ ಇರ್ತಾರೆ, ಯಾರೋ ಬಂದು ಹೊಡೆದೋಗ್ತಾರೆ. ವಾಕಿಂಗ್ ಹೋಗ್ತಾರೆ, ಯಾರೋ ಬಂದು ಹೊಡೆದೋಗ್ತಾರೆ. ನಮಾಜ್ ಮಾಡ್ತಿರ್ತಾರೆ, ಯಾರೋ ಬಂದು ಹೊಡೆದೋಗ್ತಾರೆ. ಕ್ಲಿನಿಕ್ಕಿಗೆ ಹೋಗ್ತಿರ್ತಾರೆ, ಯಾರೋ ಬಂದು ಹೊಡೆದೋಗ್ತಾರೆ. ಯಾರು ಹೊಡೆದ್ರು ಅಂತ ಕೇಳಿದ್ರೆ UNKNOWN GUNMAN ಹೊಡೆದೋದ ಅಂತ. ಈ UNKNOWN GUNMAN ಯಾರು ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಆದ್ರೆ ಯಾರ್ಯಾರು ಭಾರತಕ್ಕೆ ಕಂಟಕರಾಗಿದ್ರೋ ಅವರವ್ರ ದೇಶದಲ್ಲಿ ಹುಡುಕಿ ಕೊಲ್ಲುವಂತ ಪ್ರಕ್ರಿಯೆ ನಡೀತಿದ್ಯಲ್ಲ, ಇದು ಹೊಸ ಭಾರತ ರೀ. ಈ ಭಾರತ ಹೆಂಗಿದೆ ಇವತ್ತು? ಮೊದ್ಲೆಲ್ಲ ರಾಯಚೂರಿನಲ್ಲಿ ಓಡಾಡ್ಬೇಕಾದ್ರೆ, ಭಟ್ಕಳದಲ್ಲಿ ಓಡಾಡ್ಬೇಕಾದ್ರೆ, ಬೆಂಗಳೂರಲ್ಲಿ ಓಡಾಡ್ಬೇಕಾದ್ರೆ ನಮ್ಗೆ ಹೆದರಿಕೆ ಆಗೋದು, ಯಾವಾಗ ಬಂದ್ಬಿಡ್ತಾರಪ್ಪ ಭಯೋತ್ಪಾದಕರು, ಯಾವಾಗ ಏನ್ ಮಾಡ್ಬಿಡ್ತಾರಪ್ಪ ಅಂತ. ಈಗ ಪಾಕಿಸ್ತಾನದಲ್ಲಿ ಭಯೋತ್ಪಾದಕರಿಗೆ ಓಡ ಓಡಾಡ್ಬೇಕಾದ್ರೆ ಹೆದರಿಕೆ ಆಗ್ತಿದೆ, ಯಾವಾಗ UNKNOWN GUNMAN ಬಂದು ನಮ್ಗೆ ನೆತ್ಬಿಡ್ತಾನೋ ಗೊತ್ತಿಲ್ಲ, ಹಿಂಗಾಗಿ ಹೋಗದೆ ಮನೆಯಲ್ಲಿರೋದು ಒಳ್ಳೇದು ಅಂತ ಭಯೋತ್ಪಾದಕ ಹೆದರುವಂತೆ ಮಾಡಿದ್ದಾನಲ್ಲ, ಯಾರು ಮಾಡಿದ್ದು ಅಂತಂದ್ರೆ ನರೇಂದ್ರ ಮೋದಿ.